ರೈತ ಬಾಂಧವರೇ ಹಾಗೂ ನನ್ನ ಎಲ್ಲ ಪ್ರಿಯ ವೀಕ್ಷಕರಿಗೆ, ಇವತ್ತು ನಾವು ಮಧುಗಿರಿ ಜಾನುವಾರು ಜಾತ್ರೆಗೆ ಬಂದಿದ್ದೀವಿ. ಇಲ್ಲಿ ಮಧುಕೃಷ್ಣ ಅನ್ನೋರು ಅಂತಂದು ನಮ್ಮ ಗೆಳೆಯವರು, ಅವ್ರ ದಾವಣಿಗೆ ಬಂದಿದ್ದೀವಿ. ಒಳ್ಳೆ ಎತ್ತುಗಳು ಅದಾವ ಅವ್ರ ಹತ್ರ. ಒಳ್ಳೆ ಅವರ ಸುತ್ತಮುತ್ತಲು ಆಜು ಬಾಜು ರೈತರು ಪರಿಚಯ ಮಾಡಿಕೊಟ್ರಿಲ್ಲ ನಮಗೆ. ಅವರಿಗೆ ತುಂಬ ಹೃದಯದ ಧನ್ಯಗಳನ್ನು ಸಲ್ಲಿಸೋಣ. ಒಳ್ಳೆ ಒಳ್ಳೆ ಎತ್ತುಗಳು ತಂದಿದ್ದಾರೆ ಅನ್ನೋರು. ಭಾರಿ ಪ್ರಮಾಣದೊಳಗೆ ಕೂಡೈತಿ ಜಾನುವಾರು ಜಾತ್ರೆ.
ಬರ್ತಾವಣ್ಣ ಕರ ಹೆಂಗದವಣ
ಇದು ಒಂದ್ಸಲ ವೀಕ್ಷಣೆ ನೋಡ್ರಿ, ಮಧುಗಿರಿ ಜಾನುವಾರು ಜಾತ್ರೆ ಭಾಳ ದೊಡ್ಡ ಪ್ರಮಾಣದೊಳಗೆ ಸೇರೈತಿ.
ಈ ಎರಡು ನಾಲ್ಕು ನಾಲ್ಕಲ್ಲ ಅದಾವಣ ಅವು.
ಭಾರಿ ಒಳ್ಳೆ ಒಳ್ಳೆ ಜಾನುವಾರುಗಳು ಸೇರಿವು. ಕೆಲಸದ ಎತ್ತುಗಳು ಮಾತ್ರ ಯಥೇಚ್ಛವಾಗಿ ಬಂದಿದ್ದಾವೆ ಇಲ್ಲಿ. ಇದು ಒಂದು ವ್ಯಾಪಾರ ಕೊಟ್ರಂತ ನೋಡ ಅನ್ನೋರು. ಇದು ಒಂಟಿ ಕರ, ಇದು ಇನ್ನೂ ಹಲ್ಲು ಮಾಡಿಲ್ಲ ಇದು. ಅನ್ನೋರು ಇದು ಎಷ್ಟು ಕೊಟ್ಟಿರಿ ವ್ಯಾಪಾರ?
ಹಾಂ
ಒಂದು 57,000 ರೂಪಾಯಿಗೆನ ಕೊಟ್ಟಿದ್ದಾರೆ ಅಂತಂದ್ರೆ.
ಹಾಂ ಬರ್ರಿ ಅಣ್ಣ, ಬರ್ರಿ ಇಲ್ಲಿ ಮದ್ಗಿರಿ ಬರ್ರಿ, ಇಲ್ಲದ ಬರ್ರಿ, ಇನ್ನೂ ಕೊಟ್ಟಿಲ್ಲ.
ಕೇಳೋಣ ಅವ್ರನ್ನ, ನೋಡೋಣ ಅವ್ರನ್ನ, ವಿಚಾರ ಮಾಡೋಣ ಅವ್ರನ್ನ.
ಇಲ್ಲಿ ಬರೋ ಮಟ್ಟ ವ್ಯಾಪಾರ ಹೇಳಲ್ಲ, ಬರ್ರಿ.
ಒಳ್ಳೊಳ್ಳೆ ಎತ್ತುಗಳು ಅದಾವು. ಇದ್ರ ಬಗ್ಗೆ ರೇಟ್ ಏನು ಹೇಳ್ತಾರೆ ಏನಿಲ್ಲ ಎಲ್ಲ ಸಂಪೂರ್ಣವಾದಂಥ ಮಾಹಿತಿ ತಿಳ್ಕೊಳೋಣ. ನಮ್ಮ ಚಾನಲ್ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಅಣ್ಣಾರ ಇದು ಎಷ್ಟು ಕೊಟ್ರಿ?
57 ಕೊಟ್ಟಿದ್ದೀವಿ ಅದು.
57,000 ಕೊಟ್ರಿ.
ಹಾಂ, ಹಾಲು ಮಾಡಿಲ್ಲ ಇನ್ನ.
ಹಲ್ಲು ಮಾಡಿಲ್ಲ ರೀ ಅಣ್ಣ? ಇನ್ನು ಹಲ್ಲು ಮಾಡಿಲ್ಲ ರೀ.
ಹಾಂ,
ಓಡಾಕ ಕೆಲ್ಸಕ್ಕೆ ಅನ್ರಿ ಏನು ಬೀಜಕ್ಕೆ ರೀ ಇದು? ಓರಿ ಬೀಜ ಹೊಡೆದಿದ್ದಾರೆ ಏನ್ರಿ?
ಏ ಬೀಜ ಹೊಡೆದಾರಣ್ಣ ಅದಕ್ಕೆ. ಹಾಂ, ಹೊಡೆದಾರ, ಇನ್ನೂ ಬಣ್ಣ ಬಡ್ದಿಲ್ಲ.
ಹಾಂ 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 ಇನ್ನೂ ಬಂದಿಲ್ಲ ರೀ ಇನ್ನು.
ಈ ಮೊನ್ನೆ ಒಂದು 20 ದಿನ ಆಗೈತೆ ಹೊಡೆದಾರ ಅದು ಬೀಜ ಅದು.
ಹಾಂ ಹಾಂ ಹ್ಞೂ ರೀ. ಹಾಂ ಹಾಂ ಕೆಲಸ ಆರಂಭ ಮಾಡಿದ್ದಾರೆ ರೀ ಅದಕ್ಕೆ?
ಏ ಇನ್ನೂ ಇಲ್ಲ ಅಣ್ಣ, ಕರ ಐತಿ, ನಾನು ಕಲಿಸ್ಬೇಕು ಅದಕ್ಕೆ. ಇನ್ನೂ ಅಲ್ಲಿ ಮಾಡಿಲ್ಲ ಮಾಡಿಲ್ಲ.
ಕಲಿಸ್ಬೇಕು ಇನ್ನು ಕೆಲಸ. ಹಲ್ಲು ಮಾಡಿಲ್ಲ ರೀ, ಇನ್ಮೇಲೆ ಕೆಲಸ ಕಲಿಸೋದು ರೀ.
ಇನ್ನು ಕಲ್ಸ್ಕೊಂಬೋದಣ್ಣ, ಇನ್ನೇನದು
ಹಾಂ ಹಾಂ ರೀ. ಈ ಜೋಡಿ ಇವು ಹಾಕ್ಲ ಅದು ಕಟ್ಸ್ರಿ.
ಹಾಕ್ಲಣ್ಣ ಇವು.
ಹಾಂ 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 ಏನು ಬೆಲೆ ಹೇಳಿದ್ರಿ ಯಜಮಾನ್ರೆ?
ಹಾಂ, ಕಡಸು ನಿಕ್ಕಡ್ರಲ್ಲ ಯಜಮಾನ್ರೆ.
1.10 ಹೇಳ್ತಾ ಇದ್ದೀನಿ ತಡ್ರಿ.
1,10,000 ಹೇಳ್ತಾ ಇದ್ದೀರಿ. ಕೆಲಸ ಕಲ್ತಿದ್ದಾವ್ರಿ ಇವು?
ಕಲ್ತ ಕಲ್ತ.
ಫಲ ಏನಿಲ್ಲ ರೀ?
ಫಲ ಆಗಿದೆ.
ಆಗಿದಾವ್ರಿ. ಎಷ್ಟು ತಿಂಗಳದ್ರಿ
ಇದು 3 ತಿಂಗಳಾಗಿದೆ, ಇದು 1.5 ತಿಂಗಳಾಗಿದೆ.
ಇದು? 3 ತಿಂಗಳ, ಇದು 1.5 ತಿಂಗಳ. ಕೆಲಸನೂ ಮಾಡ್ತೀರಿ, ಇದನ್ನು ಇದಕ್ಕೆ ಅದಾವ್ರಿ.
ಏ ಎರಡು ಮನೆಗೆ ಹುಟ್ಟವ್ರಿ ಅವರು.
ಮನೆಗೆ ಹುಟ್ಟಿದವ ರೀ.
ಹಾಂ, ಮನೆಗೆ ಹುಟ್ಟ್ಯಾವ ಎರಡು.
ಸ್ವಲ್ಪ ವ್ಯಾಪಾರ ಹೆಚ್ಚು ಕಮ್ಮಿ ಬಂದ್ರೆ ಕೊಡ್ತೀರಾ? ಒಟ್ಟು ಮೊಬೈಲ್ ನಂಬರ್ ಹೇಳ್ರಿ ನಿಮ್ಮದು.
9901712510.
9901712510. ಮಧುಗಿರಿ ಜಾತ್ರೆಗೆ ಬಂದಿರಿ ಇವತ್ತು. ಯಾವ ಜಾತ್ರೆ ಮಾಡ್ತೀರಿ?
ನಾವು ಕ್ಯಾಮೇನಹಳ್ಳಿ, ಸಿದ್ಧಗಂಗೆ, ಮಧುಗಿರಿ, ಬಡವನಹಳ್ಳಿ, ಚೋಳು.
ಕ್ಯಾಮನಹಳ್ಳಿ, ಸಿದ್ಧಗಂಗೆರೆ, ಮಧುಗಿರಿ, ಬಡವನಹಳ್ಳಿ ರೀ, ಚೋಳೂರು. ಹ್ಞೂ ಇಲ್ಲಿ ಕೆಲಸದ ಎತ್ತುಗಳು ಜಾಸ್ತಿ ಸೇರಿದ್ರಿ. ಒಳ್ಳೊಳ್ಳೆ ಬೆಲೆ ಅದ ನಡೆದವ್ರು ನೋಡ್ರಿ. ಇವು ಕಟ್ಸುಗಳು ಅವು ಫಲನೂ ಆಗ್ಯಾವಂತ, ಕೆಲ್ಸಕ್ಕೂ ಅದಾವಂತ. ಯಾರಾದರೂ ಸಂಪರ್ಕ ಮಾಡಿರಿ ಅನ್ನೋರ್ನ. ನಮಸ್ಕಾರ ರೀ.
ನಮಸ್ಕಾರ.
ಯಾವ ಊರಣ್ಣ ತಮ್ಮದು?
ಚಿಕ್ಕದೊಡ್ಲಿಗೆರೆ.
ಚಿಕ್ಕ ದೊಡ್ಲಿಕೆರೆ. ಏನು ಬೆಲೆ ಹೇಳಿದಿರಣ್ಣ ಇವಕ್ಕೆ?
1.45.
1.45. ಹಲ್ಲಲ್ಲಿ ಹೆಂಗಿದವ್ರಣ್ಣ?
ಎರಡಲ್ಲು.
ಎರಡಲ್ಲ. ಫೈನಲ್ ಎಷ್ಟು ಬಂದ್ರೆ ಕೊಡ್ತೀರಾ?
ಒಂದ್ರ ಮೇಲೆ ಮಟ್ಟ.
ಒಟ್ಟು ಒಂದ್ರ ಮೇಲೆ ಹೆಚ್ಚು ಕಮ್ಮಿ ಬಂದ್ರೆ ಬಿಡ್ತೀರಿ. ಎಷ್ಟು ಜೊತೆ ತಂದಿದ್ದೀರಣ್ಣ ಇವತ್ತು?
ಒಂದೇ ಜೋಡಿ.
ಒಂದೇ ಜೋಡಿ. ನಿಮ್ಮ ಮೊಬೈಲ್ ನಂಬರ್ ಏನು ಒಟ್ಟು?
8722660450.
8722660450. ಈ ಜೋಡಿ ಏನು ಹೇಳಿದಿರಣ್ಣ ಬೆಲೆ?
ಅವು 1.65 ಹೇಳ್ತಾ ಇದೀವಿ.
1.65. ಹಲ್ಲಲ್ಲಿ ಹೆಂಗಿದವ್ರಿ ನೀವು?
ಎರಡಲ್ಲು.
ಎರಡಲ್ಲ. ಫೈನಲ್ ಎಷ್ಟು ಬಂದ್ರೆ ಕೊಡ್ತೀರಿ?
ನಾವು 1.40 ಮಟ್ಟ
1.40 ಮಟ್ಟ ಬಂದ್ರೆ ಬಿಡ್ತೀರಿ. ಸ್ವಲ್ಪ ವ್ಯಾಪಾರ ಹೆಚ್ಚು ಕಮ್ಮಿ ಮನ್ಸಿಗೆ ಬಂದವಂದ್ರೆ ವ್ಯಾಪಾರ ಹೆಚ್ಚು ಕಮ್ಮಿ ಬಂದ್ರೆ ಬಿಡ್ತೀರಿ.
ಬಿಡ್ತೀವಿ ಬಿಡ್ತೀವಿ.
ಹಾಂ ನೋಡ್ರಿ, ಒಳ್ಳೆ ಕೆಲಸ ಎಲ್ಲ ಕಲ್ತಿದವ್ರೇನ?
ಎಲ್ಲ ಪಾಸು.
ಹಾಂ ಹಾಂ ರೀ.
ಎಲ್ಲ ಒಳ್ಳೆ ಒಳ್ಳೆ ಎಲ್ಲದಕ್ಕೂ ಖಾತ್ರಿ ಅದಾವಂತ ನೋಡ್ರಿ.
ಎಲ್ಲ ಖಾತ್ರಿ ಇದೆ.
ಸ್ವಲ್ಪ ವ್ಯಾಪಾರ ಇದೇನು ನಿಖರವಾದಂಥ ಬೆಲೆ ಅಲ್ಲ, ಸ್ವಲ್ಪ ವ್ಯಾಪಾರ ಹೆಚ್ಚು ಕಡಿಮೆ ಕುಂತ್ರೆ ಬಿಡ್ತೀವಿ ಅಂತಾರೆ. ಒಳ್ಳೆ ಕೆಲಸದ ಎತ್ತುಗಳು ಜಾಸ್ತಿ ಸೇರೈತಿ ಇಲ್ಲೇ ಮಧುಗಿರಿ ಜಾನುವಾರು ಜಾತ್ರೆ ಒಳಗೆ. ಇದು ಜಾನುವಾರು ಜಾತ್ರೆ ಮಾಡ್ಲಿಕ್ಕೆ ಅಡ್ಡಿ ಇಲ್ಲ. ಒಳ್ಳೊಳ್ಳೆ ಎತ್ತುಗಳು ಬಂದವು. ಭಾರಿ ಕೆಲಸದಲ್ಲಿ ಸ್ಪೀಡ್ ಇರ್ತಕ್ಕಂಥ ಎತ್ತುಗಳು ಅದಾವು, ಕರುಗಳು ಅದಾವು. ಶೋಕಿ ಎತ್ತಿಗಿಂತ ಕೆಲಸದ ಎತ್ತುಗಳನ್ನೇ ಜಾಸ್ತಿ ಸೇರಿರೋದು ಇಲ್ಲಿ ಮಧುಗಿರಿ ಜಾನುವಾರು ಜಾತ್ರೆ ಒಳಗೆ. ಜಾತ್ರೆ ಮಾಡಲಿಕ್ಕೆ ಅಡ್ಡಿ ಇಲ್ಲ, ಖರೀದಿ ಮಾಡ್ಲಿಕ್ಕೂ ಅಡ್ಡಿ ಇಲ್ಲ. ನಮ್ಮ ಭಾಗದ ಜನರು ಸಾಕಷ್ಟು ಜನರು ಬಂದಿದ್ದಾರೆ ಇಲ್ಲಿ. ಒಳ್ಳೆ ಜಾನುವಾರುಗಳು ಬಂದವು ನೋಡ್ರಿ, ಭಾರಿ ಅದಾವು. ಇದು ಅವ್ರದ್ದೇ ತಾತನವ್ರದ್ದೇ ರೀ. ಇದು 75,000 ಹೇಳ್ತಾ ಇದ್ದಾರೆ. ಸ್ವಲ್ಪ ವ್ಯಾಪಾರ ಹೆಚ್ಚು ಕಮ್ಮಿ ಬಂದ್ರೆ ಕೊಡ್ತೀವಿ ಅಂತಾರೆ. ಒಂದು ಅಮರಾವತಿ ಐತಿ, ಒಂದು ಸ್ವಲ್ಪ ಮಿಕ್ಸ್, ಒಂದು ಅಮರಾವತಿ ಪೂರ್ತಿ, ಒಂದು ನಮ್ದು ಮಿಕ್ಸ್ ಐತಿ. ಅವರೇ ತಾತನವ್ರದ ನೋಡ್ರಿ ಇವು. ಯಾರಾದರೂ ಬೇಕಾದರೆ ಸಂಪರ್ಕ ಮಾಡಿರಿ ಅವ್ರನ್ನ, ನಂಬರ್ ಇದೆ ಅವ್ರದ್ದು. ಒಳ್ಳೆ ಕರುಗಳು ಅದಾವು. ವ್ಯಾಪಾರ ಒಟ್ಟು ಮುಗಿಸೋಲಕ್ಕಂತಾರೆ. ವ್ಯಾಪಾರ ಕೊಟ್ರೆ ಯಜಮಾನ್ರೆ?
ಇಲ್ಲ ಇಲ್ಲ,
ಹಾಂ, ಏನು ಹೇಳ್ತಿದ್ದಾರೆ ಬೆಲೆ ಇವಕ್ಕೆ?
1.30 ಹೇಳ್ತಿದ್ದೆ ಅವ್ರು ನಮ್ಮವ್ರು 1.20 ಹೇಳಿ ಅವ್ರೆ.
1.30.
ಏನು
ಹಾಂ, ಹೇಳಿದ್ದಾರೆ ಇವಾಗ.
ಎಷ್ಟೆಲ್ಲ ಹೇಳ ಈಗ ಎಷ್ಟೆಲ್ಲ ಅವರು 1.30 ಹೇಳ್ತಿದ್ರು.
ಹಾಂ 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 ಹಾಂ
ಬೇಡ.
ಅಲ್ಲ, ಇರ್ಲಿ ಹೇಳಿ.
ವ್ಯಾಪಾರ ನಡ್ಲಿಕ್ಕತ್ತಾವ ನೋಡ್ರಿ. ಹಾಂ ರೀ, ನೋಡ್ಲಿಕ್ಕತ್ತಾರ ಯಜಮಾನ್ರ,
ಎಲ್ಲ ನಿಧಾನ ನೋಡ್ಕೊಳ್ಳ. ನೀವೇ ಕಲ್ಕೊಡೋದ ದುಡ್ಡು ಕೊಡೋದು.
ನೋಡ್ಲಿಕ್ಕತ್ತಿದಾರ ಅವ್ರು.
ನಾಳೆ ಬೆಳಗ್ಗೆ.
ತುಂಬು ಜಾತ್ರೆ ಸೇರೈತೆ ನೋಡ್ರಿ. ಬೀಜದೋರಿನೂ ಐತಿ ಇಲ್ಲೇ. ಒಳ್ಳೆ ಜಾನುವಾರುಗಳು ಸೇರ್ಯಾವು, ಒಳ್ಳೊಳ್ಳೆ ಜಾನುವಾರುಗಳು ಸೇರ್ಯಾವು. ತುಂಬ ಜಾತ್ರೆ ಸೇರೈತಿ. ಒಂದು 5 ದಿವಸ ಇರ್ತೈತೆ ಅಂತಾರೆ ಜಾತ್ರೆ. ಕೆಲಸದ ಎತ್ತುಗಳು ಮಾತ್ರ ಚಲೋ ಕುಡಿಯವ್ರಿ. ನಿಮ್ಮೂರು ಯಜಮಾನ್ರಿ ಇವು ಏನು ಬೆಲೆ ಹೇಳಿದಿರ?
ಹಾಂ, ನಮ್ಮವೇ. ಅಣ್ಣ, 1.60.
1,60,000.
ಹಾಂ.
ಬಾಯ್ಲಿ ಹೆಂಗದವ್ರಿ ಇವು?
ಬಾಯಲ್ಲಿ ಎರಡಲ್ಲು.
ಎರಡಲ್ಲ.
ಹೌದು.
ಸ್ವಲ್ಪ ವ್ಯಾಪಾರ ಹೆಚ್ಚು ಕಮ್ಮಿ ಬಂದ್ರೆ ಕೊಡ್ತೀರಿ?
ಹಾಂ, ಒಂದು 1.5, 1.45 ಬಂದರೆ ಬಿಡ್ತೀವಿ.
1.45 ಬಂದ್ರೆ ಬಿಡ್ತೀರಿ.
ಹಾಂ, ನಮ್ದು ಇಲ್ಲೇ ದಾಸರಳ್ಳಿ.
ಯಾವ ಊರು ತಮ್ಮದು? ದಾಸರಳ್ಳಿ.
ಹೌದು.
ಎಷ್ಟು ಜೊತೆ ತಂದಿದ್ದೀರಿ ಇವತ್ತು?
ಈಗ ಅಣ್ಣ 4.
4 ಜೊತೆ ನಿಮ್ಮವರೇ?
4 ಜೊತೆ.
ಹಾಂ ಹಾಂ. ಬೀಜದೋರಿನೂ ನಿಮ್ಮದೇ ಅದು?
ಹಾಂ, ಬೀಜದೋರಿ ನಮ್ಮದೇ.
ಏನು ಬೆಲೆ ಹೇಳಿದಿರಿ ಅದಕ್ಕೆ?
ಅದು ಒಂದು ಹೊತ್ತು ಹೇಳಿದ್ದೀನಿ.
1,10,000 ಹೇಳಿದಾರೆ.
ಹಾಂ.
ಯಾವ್ದಾದ್ರು ವ್ಯಾಪಾರ ಆಗಿದಾವ ಇವಾಗ?
ಹಾಂ, ಆಗಿದ್ದಾವೆ. ಅದು ಹೋಯ್ತು ಒಂದು.
ಒಂದು ಹೋಗಿದೆ ಇದ್ರಾಗ.
ಹಾಂ.
ಹಾಂ ರೀ. ಹಾಂ, ಎಷ್ಟಕ್ಕೆ ಸೇಲ್ ಆಯ್ತದೆ?
ಹಾಂ ಅಣ್ಣ, ಅದು 45ಕ್ಕೆ ಸೇಲ್ ಮಾಡಿದ್ವಿ.
45ಕ್ಕೆ ಸೇಲ್ ಮಾಡಿದಾರೆ.
ಹೌದು. ಹ್ಞೂ.
ಹಾಂ, ಒಟ್ಟು ಮೊಬೈಲ್ ನಂಬರ್ ಹೇಳೋಣ ನಿಮ್ಮದು?
9901 277 203.
9901 277 203.
ಹಾಂ, ನಂದೀಶ್.
ತಮ್ಮ ಹೆಸರು ಏನಣ್ಣ? ನಂದೀಶ್. ಒಂದು ನಾಲ್ಕೈದು ಜೊತೆ ಎತ್ತುಗಳು ಅದಾವ ಇವರು. ಒಳ್ಳೆ ಎತ್ತುಗಳು ಅದಾವೆ ರೀ, ಕೆಲಸದ ಎತ್ತುಗಳು.
ಕೊಂಡಿರಾರ ಮೇವಾಕ್ ಹೋದ್ರು.
ಯಾರಾದರೂ ಬೇಕಾದ್ರೆ ಸಂಪರ್ಕ ಮಾಡಿರಿ ಅನ್ನೋರು.
ನಾವು ಹಾಕಿದ್ವಿ.
ಒಳ್ಳೆ ಎತ್ತುಗಳು ಸೇರಿದಾವೆ ನೋಡ್ರಿ. ಕೆಲಸದ ಎತ್ತುಗಳು ಅದಾವು, ಒಳ್ಳೊಳ್ಳೆ ಎತ್ತುಗಳು ಅದಾವೆ. ನಮ್ಮ ಭಾಗಕ್ಕೆ ಹೊಂದ್ಕೊಳುವಂಥ ಎತ್ತುಗಳು. ಮಧುಗಿರಿ ಜಾನುವಾರು ಜಾತ್ರೆ, ಮಧುಗಿರಿ ತಾಲೂಕು, ತುಮಕೂರು ಜಿಲ್ಲೆ. ಪ್ರತಿ ವರ್ಷ ಅದ್ದೂರಿಯಾಗಿ ಸೇರ್ತೈತಿ ಜಾತ್ರೆ. ಯಜಮಾನ್ರ ನಮಸ್ಕಾರ ರೀ.
ಹೇಳಿ ಸರ್.
ಏನು ಬೆಲೆ ಹೇಳಿದಿರ ಅವಕ್ಕೆ?
3.20.
3,20,000.
ಹ್ಞೂ, ಇನ್ನೂ ಒಂದು ಹಲ್ಲು ಮಾಡೈತೆ, ಒಂದು ಹಲ್ಲು ಹಾಕಿಲ್ಲ.
ಹಲ್ಲಲ್ಲಿ ಹೆಂಗದವ್ರಿ ಇವು? ಒಂದು ಹಲ್ಲು ಮಾಡೈತಿ, ಒಂದು ಹಲ್ಲು ಹಾಕಿಲ್ಲ ರೀ.
ಹ್ಞೂ,
ಸ್ವಲ್ಪ ವ್ಯಾಪಾರ ಹೆಚ್ಚು ಕಮ್ಮಿ ಬಂದ್ರೆ ಕೊಡ್ತೀರಿ?
ನಾವು 2.20 ಬಂದರೆ ಕೊಡ್ತೀವಿ.
2.20 ಬಂದರೆ ಕೊಡೋದು.
ಹ್ಞೂ,
ಎಷ್ಟು ಜೊತೆ ತಂದಿದ್ದೀರಿ ಇವತ್ತು?
ಮೂರು ಜೊತೆ.
3 ಜೊತೆ. ಆ ಜೋಡಿಗೆ ಏನು ಹೇಳಿದಿರ?
ಹ್ಞೂ, ಆ ಜೋಡಿಗೆ 1.85.
1.85.
ಹ್ಞೂ, ಅಲ್ಲಿ ಮಾಡಿಲ್ಲ.
ಅಲ್ಲಿ ಮಾಡಿದವ್ರಿ ಅವು? ಅಲ್ಲಿ ಮಾಡಿಲ್ಲ ಇನ್ನು.
ಹ್ಞೂ,
ಹಾಂ, ಕೆಲಸ ಕಲ್ಸಿದ್ದೀರಾ?
ಹಾಂ, ಕೆಲಸ ಹೊಡೆದಿದ್ವಿ.
ಹಾಂ ಹಾಂ, ಕೆಲಸ ಹೊಡಿದಿದ್ದೀರಾ. ಈ ಜೊತೆ ಕರುಗಳು ಏನು ಹೇಳಿದಿರ?
ಅವು 1.60.
1.60.
ಹ್ಞೂ,
ಇದು ಜಾತ್ರೆ ಎಷ್ಟು ದಿವಸ ಸೇರ್ತೈತ್ರಿ ಇದು?
ಇದು 20 15.
15 ದಿವಸ ಇರ್ತೈತ್ರಿ?
15 ಇರಲ್ಲ, 4 ದಿವಸ ಇರ್ತದೆ ಅಷ್ಟೇ.
4 ದಿವಸ ಇರ್ತೈತ್ರಿ?
ಹಾಂ, 21ರವರೆಗೂ ಇರ್ತೈತೆ.
ಹಾಂ, 21ನೇ ತಾರೀಕಿನವರೆಗೂ ಇರ್ತೈತ್ರಿ. ಹಾಂ ಹಾಂ ರೀ. ಅವಕ್ಕೆ ಬೆಲೆ ಏನು ಹೇಳಿದ್ರಿ ಅಂದ್ರಲ್ಲ?
1.60.
1.60.
ಹ್ಞೂ,
ಫೈನಲ್ ಎಷ್ಟು ಬಂದ್ರೆ ಕೊಡ್ತೀರಿ ಅವನ್ನ?
ಅವು 1.30 ಬಂದರೆ ಕೊಡ್ತೀವಿ.
1.30 ಬಂದರೆ ಕೊಡ್ತೀರಿ. ಒಟ್ಟು ನಿಮ್ಮದು ಮೊಬೈಲ್ ನಂಬರ್ ಹೇಳ್ರಿ ಅಣ್ಣ.
9740236572.
9740236572. ತಮ್ಮ ಹೆಸರು ಏನಣ್ಣ?
ನನ್ನ ಹೆಸರು ಸಿದ್ಲಿಂಗಯ್ಯ.
ಸಿದ್ಲಿಂಗಯ್ಯ. ತಮ್ಮ ಹೆಸರು ಯಜಮಾನ್ರೆ?
ನಮ್ಮ ಹೆಸರು ಅದೇ ಸಿದ್ಲಿಂಗಪ್ಪ.
ಸಿದ್ಲಿಂಗಯ್ಯನ. ಸಿದ್ಲಿಂಗಪ್ಪ, ಸಿದ್ಲಿಂಗಯ್ಯ. ಹಾಂ ಹಾಂ ರೀ. ನೋಡಿರಿ, ನಮ್ಮದು ಗದಗ ರೀ. ಹ್ಞೂ ರೀ. ನೋಡಿರಿ, ಯಾರಾದರೂ ಬೇಕಾದ್ರೆ ಅನ್ನೋರನ್ನ ಸಂಪರ್ಕ ಮಾಡಿರಿ. ಇವತ್ತು ತುಂಬ ಜಾತ್ರೆ ಕುಡಿತಲ್ರಿ ಅಲ್ಲ?
ಹಾಂ, ಕೊಡಿ.
ಹಾಂ, ಕುಡೈತಿ. ಜಾತ್ರೆಗೆ ಬರೋಕೆ ಅಡ್ಡಿ ಇಲ್ಲ ರೈತರು.
ಹಾಂ ಹಾಂ
ರೈತರು ಬಂದು ಕೊಂಡುಕೊಂಡು ಹೋಗಕ್ಕೆ ಅಡ್ಡಿ ಇಲ್ಲ.
ಈ ಜಾತ್ರೆಯಲ್ಲಿ ಕೊಳ್ಳ್ಬೋದ್ರಿ.
ಹಾಂ, ಒಳ್ಳೆ ಕೆಲಸದ ಎತ್ತುಗಳನ್ನ ಜಾಸ್ತಿ ಸೇರಿ ಅದಾವ ರೀ ಅಲ್ಲೆಲ್ಲ.
ಬೇರೆ ಜಾತ್ರೆಲೆಲ್ಲ 5 10 ಅಲ್ಲ ಅಲ್ಲ 5 10 ಹೇಳ್ತಾರೆ ಬೇರೆ ಜಾತ್ರೆಲೆಲ್ಲ.
ಹಾಂ ಹಾಂ.
ಈ ಜಾತ್ರೆಲೆಲ್ಲ ಕಮ್ಮಿ ಬೆಲೆ ಕೊಳ್ಳಬೋದು.
ಹೌದು ಹೌದು ರೀ, ಬೇರೆ ಜಾತ್ರೆ ಒಳಗೆ ಕಮ್ಮಿ ಬೆಲೆ ಐತಲ್ರಿ. ಹಾಂ, ಒಳ್ಳೆ ಏನು ಬೆಲೆಲಿಂತ ಏನು ಬೆಲೆವರೆಗೂ ಆಗ್ಬೋದು ರೀ ಇಲ್ಲಿ ಜಾತ್ರೆ ಒಳಗೆ?
ಹ್ಞೂ,
ಇಲ್ಲೆಲ್ಲ 2 ಇಂದ ಎರಡಕ್ಕಿಂತ ಒಂದು 50ರಿಂದನೂ 50ರಿಂದ
ಹಾಂ, 1 ಲಕ್ಷಲಿಂತ ಹಾಂ
2.5 ತನಕ ನಡೀತವೆ.
2 2.5 ತನಕ ನಡೀತವೆ.
2.5 ತನಕ ನಡೀತಾವೆ. ಹಾಂ, ಎತ್ಗಳು ರೈತರಿಗೆ ಕೊಂಡುಕೊಳ್ಳೋಕೆ ಈ ಜಾತ್ರೆ ಪರವಾಗಿಲ್ಲ,
ಈ ಜಾತ್ರೆಯಲ್ಲಿ ಪರವಾಗಿಲ್ಲ.
ಹಾಂ.
ಕೊಂಡುಕೊಳ್ಳೋಕೆ ರೈತರಿಗೆ ಅಡ್ಡಿ ಇಲ್ಲ ಅಂತ. ಜಾತ್ರೆ ತುಂಬ ಜಾತ್ರೆ ಸೇರೈತಿ. ರೈತ ಬಂದವರು ಈ ಜಾತ್ರೆ ಬಂದು ಎತ್ತುಗಳು ಖರೀದಿ ಮಾಡ್ಲಿಕ್ಕೆ ಅಡ್ಡಿ ಇಲ್ಲ ಅಂತಂದು. ನಮ್ಮ ಜಾನುವಾರು ಮಾತ್ರ ಭಾಳ ಸೇರೈತಿ. ಒಳ್ಳೊಳ್ಳೆ ಕೆಲಸದ ಎತ್ತುಗಳು ಸೇರಿದವು. ಒಳ್ಳೆ ಜಾತಿಲಿರ್ತಕ್ಕಂಥ ಎತ್ತುಗಳು, ಅಲ್ಲಲ್ಲಿರ್ತಕ್ಕಂಥ ಎತ್ತುಗಳು, ಸಣ್ಣ ಕರುಗಳು, ಆಕಳುಗಳು.
ದೊಡ್ಡ ಪ್ರಮಾಣದೊಳಗೆ ಸೇರೈತಿ ಎತ್ತುಗಳು. ತುಂಬ ಜಾತ್ರೆ ಕೂಡೈತಿ. ಬಂದು ರೈತರು ಬಂದು ವ್ಯಾಪಾರ ವಹಿವಾಟು ಮಾಡ್ಕೊಳಕ್ಕೆ ಅಡ್ಡಿಯಲ್ಲ. ವ್ಯಾಪಾರ ಮುಗ್ದಂಗೆ ಮುಗಿದ್ವು ರೀ ಯಜಮಾನ್ರೆ?
ಇಲ್ಲ, ಮುಗಿದಿಲ್ಲ.
ಹಾಂ, ನಡ್ಲಿಕ್ಕೆ ತಗೋ.
ಯಾವ ಚಾನಲ್?
ಜವಾರಿ ಹೋರಿ ಯೂಟ್ಯೂಬ್ ಚಾನಲ್ ರೀ. ಹ್ಞೂ, ನೋಡ್ಲಿಕ್ಕತ್ತಿದ್ದಾರೆ.
ಕಡೆ ಅಲ್ಲಿ ಶಾಮಿನಡೆ ಜಾಗರಿ.
ಒಳ್ಳೆಯ ಜಾತ್ರೆ ಸೇರೈತಿ ನೋಡ್ರಿ, ಭಾರಿ ದೊಡ್ಡ ಪ್ರಮಾಣದೊಳಗೆ ಸೇರೈತಿ ಜಾತ್ರೆ. ಯಜಮಾನ್ರಿ, ಏನು ಬೆಲೆ ಹೇಳಿದಿರಿ ಇವಕ್ಕೆ?
ಇವು 1.45 ಹೇಳಿದಣ.
1.45. ಹಲ್ಲಲ್ಲಿ ಎರಡು ನಾಲ್ಕು ನಾಲ್ಕು ಅಲ್ಲ ರೀ?
ನಾಲ್ಕಲ್ಲು.
ಹಾಂ ನೋಡಿರಿ, 1.40 ಹೇಳಿದಾರಂತ. ಸ್ವಲ್ಪ ವ್ಯಾಪಾರ ಹೆಚ್ಚು ಕಮ್ಮಿ ಬಂದ್ರೆ ಬಿಡ್ತೀರಿ?
ಹಾಂ, ಹೆಚ್ಚು ಕಮ್ಮಿ ಬಂದು.
ಹ್ಞೂ ರೀ. ಯಾವೂರಣ್ಣ ತಮ್ಮದು?
ನಮ್ಮದು ಮಡಸಿರ ಆಂಧ್ರ.
ಹಾಂ, ಆಂಧ್ರದವ್ರಾ? ಹಾಂ ಹಾಂ, ಆಂಧ್ರದವ್ರು ಸತ್ಯ ಬಂದಿದ್ದಾರೆ ನೋಡ್ರಿ ಇಲ್ಲಿ ಮಧುಗಿರಿ ಜಾನುವಾರು ಜಾತ್ರೆ. ನಿಮಗೆ ಹತ್ರ ಆಗತ್ತಾ ಇದೆ?
ಇಲ್ಲ, ಒಂದು 60 ಕಿಲೋಮೀಟ್ರು.
ಹಾಂ, 60 ಕಿಲೋಮೀಟ್ರ್. ಹಾಂ ಹಾಂ. ಒಟ್ಟು ಮೊಬೈಲ್ ನಂಬರ್ ಹೇಳೇನೆ ನಿಮ್ಮದು?
99
9945658812. ಯಾರಾದರೂ ಬೇಕಾದ್ರೆ ಸಂಪರ್ಕ ಮಾಡಿ. ಒಳ್ಳೆ ಹತ್ತುಗಳು ಅದಾವು. ಎಷ್ಟು ಜೋಡಿ ತಂದಿದ್ದೀರಣ್ಣ ಇವತ್ತು?
ಎರಡು ಜೋಡಿ, ಅದೊಂದು
ಎರಡು ಜೊತೆ.
ಎರಡು ಜೋಡಿ.
ಜೋಡಿ.
ಹ್ಞೂ ರೀ. ಆ ಜೋಡಿಗೆ ಏನು ಹೇಳಿದ್ರಿ ಬೆಲೆ?
ಆ ಜೋಡಿ 1.45 ಹೇಳ್ತೀನಿ.
1.45 ಹೇಳಿದಾರ? ಹಾಂ. ಹಲ್ಲಲ್ಲಿ ಹೆಂಗಿದಾವ್ರಿ ಇವು?
ಇದು ಒಂದಲ್ಲ ಹಾಕೈತೆ, ಒಂದಲ್ಲ.
ಒಂದು ಹಲ್ಲು ಹಾಕೈತಿ, ಒಂದು ಹಲ್ಲು ಹಾಕಿಲ್ಲ. ಹಾಂ ನೋಡಿರಿ, ಸ್ವಲ್ಪ ಬೆಲೆ ಹೆಚ್ಚು ಕಮ್ಮಿ ಬಂದ್ರೆ ಕೊಡ್ತೀರಿ. ಹಾಂ, ಸಂಪರ್ಕ ಮಾಡ್ತಾರೆ ರೀ ರೈತರು, ಫೋನ್ ಮಾಡ್ತಾರೆ ನಿಮ್ಗೆ. ಹಾಂ ಸರಿ. ರೀ ನೋಡ್ಲಿಕ್ಕತ್ತಾರ ವ್ಯಾಪಾರ.
ಆದ್ರಲ್ಲಿ ಬಿಡಿ, ಏನ್ ಚಿಕ್ಕದೇನು ಅಂತ ಸಣ್ಣದಪ್ಪ ಏನ್ ಕಾಣಲ್ಲ ಎತ್ತು.
ಒಳ್ಳೆ ಎತ್ತುಗಳು ಅದ ನೋಡ್ರಿ, ಕೆಲಸದ ಎತ್ತುಗಳೆಲ್ಲ
ಹ್ಞೂ, ಬಂದಿದ್ವು.
ಒಳ್ಳೆ ಎತ್ತುಗಳು ಬಂದಿದ್ದಾವೆ ರೀ.
ಹ್ಞೂ, ಕರೆಕ್ಟ್ ಹೇಳೋಣ. ಹಿಂದ್ ವರ್ಷ ಅಲ್ಲಿದ್ದೆ ನೀನು.
ಒಳ್ಳೆ ಎತ್ತುಗಳು ಸೇರೈತಿ ಇದು ಮಧುಗಿರಿ ಜಾನುವಾರು ಜಾತ್ರೆ ಒಳಗೆ. ವ್ಯಾಪಾರ ವಹಿವಾಟು ನಡ್ಲಿಕ್ಕತ್ತವು. ಸಾಕಷ್ಟು ಜನರು ಬಂದಾರ, ಇನ್ನೂ ಬರ್ತಾ ಇದ್ದಾರೆ. ಒಳ್ಳೆ ಒಳ್ಳೆ ಕರುಗಳು ಸೇರಿದಾವೆ ನೋಡ್ರಿ.
ಸೈಜ್ ಒಳ್ಳೆ ಜಾನುವಾರುಗಳು ಸೇರಿವೆ ನೋಡ್ರಿ. ಒಳ್ಳೆ ಕೆಲಸಕ್ಕೆ ಬರ್ತಕ್ಕಂಥ ಎತ್ತುಗಳನ್ನ ಜಾಸ್ತಿ ಸೇರಿದಾವೆ ಇಲ್ಲಿ. ಸೈಜ್ ಎತ್ತುಗಳು ಸಹ ಸೇರಿದಾವೆ. ಸೈಜ್ ಅದಾವ ನೋಡ್ರಿ. ಅಣ್ಣವ್ರ, ನಿಮ್ಮ ಇವು ಎತ್ತುಗಳು ನಿಮ್ಮವ್ರೆ? ಏನು ಬೆಲೆ ಹೇಳಿದ್ರಣ್ಣ?
1.5.
1.5. ಹಲ್ಲಲ್ಲಿ ಹೆಂಗದವ್ರಿ?
ಅಲ್ಲೂ ಇನ್ನು ನಾಲ್ಕಲ್ಲ.
ನಾಲ್ಕಲ್ಲ ಅದಾವ್ರಿ. ಫೈನಲ್ ಎಷ್ಟು ಬಂದ್ರೆ ಕೊಡ್ತೀರಿ?
1.40 ಬಂದರೆ ಕೊಡ್ತೀವಣ್ಣ.
ಒಟ್ಟು ವ್ಯಾಪಾರ ಹೆಚ್ಚು ಕಮ್ಮಿ ಕುಂತ್ರೆ ಕೊಡ್ತೀರಿ. ಯಾವ ಊರಣ್ಣ ತಮ್ಮದು?
ನಮ್ದು ಅಳಲ್ಸಂದ್ರ.
ಯಾವ್ದು ರೀ?
ಅಳಲ್ಸಂದ್ರ.
ಅಳಲ್ ಸಂದ್ರ, ಇಲ್ಲಿ ತುಮಕೂರು ಜಿಲ್ಲೆನೇ ಬರ್ತದೆ.
ಹ್ಞೂ, ಕೊಳಲ ಹೋಬಳಿ.
ಹಾಂ ಹಾಂ ಹಾಂ, ಕೊಳಲ ಹುಬ್ಬಳ್ಳಿ ಅಲಸಂದ್ರ. ನಾಲ್ಕಲ್ಲ ಅಂದಿರಲ್ಲ?
ಹ್ಞೂ.
ಸ್ವಲ್ಪ ಮೊಬೈಲ್ ನಂಬರ್ ಹೇಳ್ರಿ ನನಗೆ.
63 60 740 149.
6360740149. ನೋಡಿರಿ, ಒಳ್ಳೆ ಎತ್ತುಗಳು ಅದಾವು, ಸೈಜ್ ಅದಾವು. ಯಾರಾದರೂ ಬೇಕಾದ್ರೆ ಕರೆ ಮಾಡಿರಿ. ಒಳ್ಳೆ ಎತ್ತುಗಳು ಬಂದವು ನೋಡ್ರಿ. ಕಾಟಕನಟ್ಟಿ. ಹಾಂ, ಒಳ್ಳೆ ಜಾನುವಾರುಗಳು ಸೇರವು.
ಅಣ್ಣ ಯಾರವಣ ಪಟ್ಗಳಿವ?
ಪಡ್ಡೆಗಳು
ಹಾ, ಯೋ ಪಟ್ಗಳು ಯಾರವ?
ಪಡ್ಡೆಗಳನ್ನೇ ಜಾಸ್ತಿ ಅದಾವೆ ನೋಡ್ರಿ ಇಲ್ಲಿ. ಆಕಳು ಕರ, ಆಕಳು ಮೊಣಕ.
ಇವು ಇವು ಅವೇನು ಇವೇನು? ಹಾ, ಅಲ್ಲೋ
1,10,000 ಹೇಳ್ತಾ ಇದ್ದಾರೆ ನೋಡಿ ಇವನ್ನ. ನಾಲ್ಕಲ್ಲು ಎರಡಲ್ಲಂತೆ.
ಹಾ
ಒಂದು ಹಲ್ಲು ಮಾಡೈತೆ ಅಂತ, ಒಂದು ಹಲ್ಲು ಮಾಡಿಲ್ಲ ಅಂತ.
ಸರಿ ಬಾರಪ್ಪ.
ಒಳ್ಳೆ ಹಸುಗಳು ಅದಾವೆ ನೋಡ್ರಿ ಇವು. ಜವಾರಿ ಹೋರಿ ಯೂಟ್ಯೂಬ್ ಚಾನಲ್ ರೀ. ಜವಾರಿ ಹೋರಿ ಯೂಟ್ಯೂಬ್ ಚಾನಲ್ ನಿಮ್ಮವ ನಾವು?
ಇಲ್ಲ, ಆ ಕಡೆ.
ಹೌದಾ? ಯಾವ ಊರಿಂದ ಬಂದಿದ್ದೀರಾ?
ನಮ್ದು ಇಲ್ಲೇ ಕ್ಯಾಶ್ ವಾರ ಅಂತ.
ಕ್ಯಾಶ್ ವಾರ. ಹಾಂ, ಎತ್ತುಗಳು ತಂದಿದ್ದೀರಾ?
ಹಾಂ, ಕೊಟ್ವಿ.
ಕೊಟ್ಟಿರಾ? ಎಷ್ಟು ಕೊಟ್ರಿ?
ಲಕ್ಷಕ್ಕೆ ಕೊಟ್ವಿ.
1 ಲಕ್ಷ ಕೊಟ್ಟಿದ್ದೀರಾ?
ಹ್ಞೂ, 1 ಲಕ್ಷ ಕಡೆ.
ಹಲ್ಲಲ್ಲಿ ಹೆಂಗಿದ್ವು ರೀ? ಕಡೆ ಹಲ್ಲು.
ಸರಿ ಆಯ್ತು.
ಕೆಲಸದ ಎತ್ತುಗಳು ಒಳ್ಳೆ ಚಲೋ ಚೆನ್ನಾಗಿ ಕುಡಿತಲ್ರಿ ಜಾತ್ರೆ ಇವತ್ತು.
ಹ್ಞೂ, ಕೆಲಸ.
ಹಾಂ ನೋಡಿರಿ, ಒಳ್ಳೆ ಜಾತ್ರೆ ಕುಡಿದೆ ಅಂತ ನೋಡ್ರಿ ಇವತ್ತು. ಮಧುಗಿರಿ ಜಾನುವಾರು ಜಾತ್ರೆ. ಎಲ್ಲ ಪಡ್ಡೆಗಳು.
ಹಸುಗಳು ನೋಡ್ರಿ ಇವೆಲ್ಲ. ನಾವು ಮಧುಗಿರಿ ಜಾನುವಾರು ಜಾತ್ರೆಗೆ ಬಂದಿದ್ದೀವಿ. ಇದು ತುಮಕೂರು ಜಿಲ್ಲಾ ಮಧುಗಿರಿ ತಾಲೂಕು ಬರ್ತೈತಿ. ಒಳ್ಳೆ ಜಾನುವಾರು ಜಾತ್ರೆ ಸೇರೈತಿ ಇವತ್ತು. ತುಂಬ ಜಾತ್ರೆ ಸೇರೈತಿ. ಸಾಕಷ್ಟು ಪ್ರಮಾಣದೊಳಗೆ ಕೆಲಸದ ಎತ್ತುಗಳು ಬಂದವು, ಕರುಗಳು ಬಂದವು. ಬೆಲೆನೂ ಒಂದು ನಿಗದಿ ಇರ್ತಕ್ಕಂಥ ಬೆಲೆ ಐತಿ. ಕೆಲಸದ ಎತ್ತುಗಳು ಕೊಳ್ಳಿಕ್ಕೆ ಮಾತ್ರ ಅಡ್ಡಿ ಇಲ್ಲ. ಸಾಕಷ್ಟು ಭಾಗದಿಂದ ಜನರು ಬಂದಿದ್ದಾರೆ. ಇವತ್ತು ತುಂಬ ಜಾತ್ರೆ ಸೇರೈತಿ. ಇನ್ನು ಯಜಮಾನ್ರೆ, ಇನ್ನೂ ಎಷ್ಟು ದಿವಸ ಇರ್ತೈತಿ ರೀ ಜಾತ್ರೆ ಇದು? ಶನಿವಾರ ಮಠ ಇರ್ತೈತಿ ರೀ? ಹಾಂ, ಶನಿವಾರದವರೆಗೂ ಇರ್ತೈತಿ ಅಂತ ನೋಡ್ರಿ ಇದು. ಒಳ್ಳೆ ಜಾನುವಾರುಗಳು ಸೇರೈತಿ, ದೊಡ್ಡ ಪ್ರಮಾಣದೊಳಗೆ ಸೇರೈತಿ. ಜಾನುವಾರು ತೋರಿಸ್ಬೇಕಂದ್ರೆ ಒಂದು ಇಡೀ ಒಂದು ದಿವಸ ಅಡ್ಡಾಡಿದ್ರು ಈ ಜಾನುವಾರು ಜಾತ್ರೆ ಮುಗಿಯೋದಿಲ್ಲ. ಸಾಕಷ್ಟು ಪ್ರಮಾಣದೊಳಗೆ ಕೂಡೈತಿ ಜಾನುವಾರು ಜಾತ್ರೆ. ಮತ್ತು ಅತಿ ಅದ್ಧೂರಿಯಾಗಿ ನಡೆದೈತಿ. ಕೆಲಸದ ಎತ್ತುಗಳು ಮಾತ್ರ ಭಾರಿ ಪ್ರಮಾಣದೊಳಗೆ ಕೂಡ್ಯವು. ಒಳ್ಳೊಳ್ಳೆ ಎತ್ತುಗಳು ಬಂದವು, ಒಳ್ಳೊಳ್ಳೆ ಆಕಳುಗಳು ಬಂದವು, ಒಳ್ಳೊಳ್ಳೆ ಪಡ್ಡೆಗಳು ಬಂದವು. ಭಾರಿ ದೊಡ್ಡ ಸೈಜ್ನಲ್ಲಿರ್ತಕ್ಕಂಥ ಕೆಲಸದ ಎತ್ತುಗಳನ್ನೂ ಸೇರೈತಿ ಇಲ್ಲೇ. ಒಳ್ಳೆ ಜಾನುವಾರು ಜಾತ್ರೆ. ಈ ಜಾತ್ರೆ ಮಾಡ್ಲಿಕ್ಕೆ ಅಡ್ಡಿ ಇಲ್ಲ, ಪರವಾಗಿಲ್ಲ. ಒಳ್ಳೆ ಜಾತ್ರೆ ಐತಿ ನೋಡ್ರಿ ಇದು. ಒಳ್ಳೊಳ್ಳೆ ಕೆಲಸದಲ್ಲಿರ್ತಕ್ಕಂಥ ಎತ್ತುಗಳು ಎಲ್ಲ ಭಾರಿ ಸೈಜ್, ಭಾರಿ ಸೈಜಲ್ಲಿ ಇದಾವೆ ನೋಡ್ರಿ ಎತ್ತುಗಳು. ಒಳ್ಳೆ ಕೆಲಸದ ಎತ್ತುಗಳು, ಭಾರಿ ಪ್ರಮಾಣದೊಳಗೆ ಸೇರೈತಿ ಜಾತ್ರೆ. ಜಾತ್ರೆ ಒಂದು ದಿವಸ ಪೂರ್ತಿ ತೋರಿಸಿದ್ರು, ಕಣ್ಣು ಪೂರ್ತಿ ಅಡ್ಡಾಡಿದ್ರು ಸಾಲೋದಿಲ್ಲ ಇದು ಜಾತ್ರೆ. ಅಷ್ಟು ದೊಡ್ಡ ಪ್ರಮಾಣದೊಳಗೆ ಸೇರೈತಿ. ಸಾಕಷ್ಟು ಜಾನುವಾರುಗಳು ಬಂದವು. ಜಾತ್ರೆ ಮತ್ತು ದೊಡ್ಡ ಪ್ರಮಾಣದೊಳಗೆ ಸೇರೈತಿ. ಒಳ್ಳೊಳ್ಳೆ ಎತ್ತುಗಳು ಸೇರಿದವು, ಒಳ್ಳೊಳ್ಳೆ ಜಾನುವಾರುಗಳು ಬಂದಿದ್ದವು, ಒಳ್ಳೆ ಕರುಗಳು ಬಂದಿದ್ದವು, ಬೀಜ ದೋರಿ ಬಂದಿದ್ದವು, ಆಕಳುಗಳು ಬಂದಿದ್ದವು. ಕೆಲಸದ ಎತ್ತುಗಳು ಮಾತ್ರ ನಂಬರ್ 1 ಈ ಜಾತ್ರೆ ಒಳಗೆ. ಎಲ್ಲ ಸಣ್ಣ ರಾಸುನು ಅದಾವು, ದೊಡ್ಡ ರಾಸುನು ಅದಾವು, ಎಲ್ಲ ತರಗತಿನೂ ಅದಾವು. ಜಾತ್ರೆ ತುಂಬ ಜಾತ್ರೆ ಕೂಡಿದ್ದು ಇವಾಗ ಅಲ್ಲೇ ಸಾಕಷ್ಟು ಪ್ರಮಾಣದೊಳಗೆ ಕೂಡೈತಿ ಜಾನುವಾರು. ಅಣ್ಣಾರ, ಎಷ್ಟು ದಿವಸ ಇರ್ತೈತಿ ರೀ ಜಾತ್ರೆ?
ಒಂದು ವಾರ.
ಒಂದು ವಾರ ಇರ್ತೈತಲ್ಲ ರೀ.
ಹಾಂ
ಇವತ್ತು ತುಂಬ ಜಾತ್ರೆ ಸೇರೈತ್ರಿ.
ಹಾಂ
ಇನ್ನು ಶನಿವಾರ ಸೋಮವಾರವರೆಗೆ ಇರುತ್ತೆ, ಮುಂದಿನ ಸೋಮವಾರದವರೆಗೆ ರೀ.
ಹಾಂ ಹಾಂ ಭಾನುವಾರ.
ಭಾನುವಾರ, ಹಾಂ, ಶನಿವಾರ ಅಥವಾ ಭಾನುವಾರ. ಹಾಂ ನೋಡಿರಿ, ಇನ್ನೂ ಇರ್ತೈತೆ ಅಂತ ಜಾನುವಾರು. ಇವತ್ತು ಸೇರೈತಿ. 2-3 ದಿವಸ ಆಯಿತು ಸೇರ್ಲಿಕ್ಕತ್ತೆ. ಇವತ್ತು ಮಾತ್ರ ಫುಲ್ ಜಾತ್ರೆ ಸೇರೈತಿ. ಒಳ್ಳೆ ಜಾನುವಾರುಗಳು ಬಂದವು, ಒಳ್ಳೆ ಆಕಳುಗಳು ಬಂದವು.
ಒಳ್ಳೆ ಆಕಳುಗಳು, ಒಳ್ಳೆ ಮುದ್ದಾದ ಕರು.
ಹಾಲು ಕರ್ಕೊಂಡು
ಆಕಳು ಆಕಳ ಭಾಗ ಜಾಸ್ತಿ ಐತಿ.
2 ಲೀಟರ್ ಹಾಲು ಬಂದು ಅಲ್ಲೇ ಬಂದೋಯ್ತು. ಬಲಗಡೆ ಕೈತೀನಿ, ಎಡಗಡೆ.
ಒಳ್ಳೆ ಎತ್ತುಗಳು ಸೇರಿದ ನೋಡ್ರಿ, ಕೆಲಸದ ಎತ್ತುಗಳು ಸಾಕಷ್ಟು ಪ್ರಮಾಣದೊಳಗೆ ಸೇರೈತಿ. ಇವು ಆಕಳು ಇವೆಲ್ಲ ಕಟ್ಸ್ ಒಳ್ಳೊಳ್ಳೆ ಕೆಲಸದ ಎತ್ತುಗಳು. ಯಜಮಾನ್ರ ನಮಸ್ಕಾರ ರೀ.
ನಮಸ್ಕಾರ.
ಆ ಹೋರಿ ಬೆಲೆ ಏನು ಹೇಳಿದಿರಿ?
2.20.
2,20,000. ಹಲ್ಲಾಗ ಹೆಂಗದವ ರೀ?
ಎರಡಲ್ಲಿ ನಾಲ್ಕಲ್ಲು.
ಎರಡಲ್ಲು ನಾಲ್ಕಲ್ಲು. ಫೈನಲ್ ಎಷ್ಟು ಬಂದ್ರೆ ಕೊಡ್ತೀರಿ?
ಫೈನಲ್ 1.90 ಬಂದರೆ ಕೊಡ್ತೀನಿ.
1.90 ಬಂದರೆ ಕೊಡ್ತೀರಿ. ಇವು ಆಕಳು ಎಲ್ಲ ನಿಮ್ಮ ರೀ?
ನಮ್ಮವೇ ನಮ್ಮವೇ.
ಹಾಂ, ಅವು ನಮ್ಮ.
ಹ್ಞೂ ರೀ. ಏನು ಬೆಲೆ ಹೇಳಿದಿರಿ ಈ ಆಕಳಿಗೆ?
ಇವು 1.10 ಹೇಳ್ತೀವಿ.
ಜೊತೆನ? ಹ್ಞೂ. ಇದು ಒಂಟಿನ? ಇದು ಆಕಳು 65,000.
ಹಾಂ, ಒಂಟಿ ಒಂಟಿ ಅದು 65, ಅದು 65.
ಅದು 65,000.
ಹಾಂ
ಹಾಂ, ಇದು ಕರು ಅದ್ರದ್ದೇನ? ಈ ಆಕಳದ್ದೇನ?
ಹಾಂ, ಅದ್ರದ್ದೇ ಕರು ಅದು.
ಈ ಕರು ಆಕಳದ್ದು ರೀ.
ಹಾಂ, ಆ ಕರು ಆ ಕರು.
ಹಾಂ, ಸ್ವಲ್ಪ ಬೆಲೆ ಹೆಚ್ಚು ಕಮ್ಮಿ ಬಂದ್ರೆ ಕೊಡ್ತೀರಿ?
ಹಾಂ, ಕೊಟ್ಬಿಡ್ತೀವಿ, ನಾವೇನು ಮಾಡಿಕಣಾರ ಏನಿಲ್ಲ.
ಕೊಟ್ಟು ಬಿಡೋದೆ, ಯಾರು ಮಾಡಿಕಾಣಲ್ಲ
ಹ್ಞೂ ಹ್ಞೂ ರೀ. ಒಟ್ಟು ಮೊಬೈಲ್ ನಂಬರ್ ಹೇಳ್ರಿ ಅಣ್ಣ ನಿಮ್ಮದು.
ಅಣ್ಣ.
9980 920 461.
9980 920 461. ಯಾವೂರಣ್ಣ ತಮ್ಮದು?
ನಮ್ಮದು ಮಾಗಡಿ.
ಮಾಗಡಿ. ತಮ್ಮ ಹೆಸರು?
ಶಂಕರಪ್ಪ.
ಶಂಕರಪ್ಪ. ಹಾಂ, ನೋಡಿರಿ, ಶಂಕರಪ್ಪಣ್ಣವ್ರ ಡವಣಿ ಇದು. ಒಳ್ಳೆ ಆಕಳುಗಳು ಅದಾವು ಇವ್ರ ಹತ್ರ, ಒಳ್ಳೆ ಎತ್ತುಗಳೂ ಅದಾವು. ಎಷ್ಟು ಜೋಡಿ ತಂದಿದ್ದೀರಣ್ಣ ಇವತ್ತು?
ನಮ್ಮವೆಲ್ಲ ಒಂದು 10 ಜೋಡಿ ಅವೆ.
10 ಜೋಡಿ ಆಕಳು ಹೋರಿ ಬಂತು ಎಲ್ಲ ಸೇರಿ 10.
ಇವ್ರದ್ದು ಇಲ್ಲೇ ಕೊರಟಗೆರೆ ತಾಲೂಕು ಬಿಡಿಪುರ.
ಕೊರಟಗೆರೆ ತಾಲೂಕು
ಬಿಡಿಪುರ.
ಬಿಡಿಪುರ.
ಬಿಡಿಪುರನ. ನಿಮ್ಮ ಎಷ್ಟು ಜೊತೆ ಅದಾವಣ್ಣ
ನಮ್ಮ ಆ ಕಡೆ ಓರಿ.
ಅವರು ಒಂದು ಜೊತೆ ಓರಿ
ಹೋರಿ ನಿಮ್ಮವೇನ? ಹಾಂ, ನಿಮ್ಮ ಮೊಬೈಲ್ ನಂಬರಣ್ಣ?
ಎಲ್ಲ ಒಂದೇನೆ, ಎಲ್ಲಾರು ಒಂದೇನೆ,
ಎಲ್ಲ ಒಂದೇ
ಇಲ್ಲ ಇಲ್ಲ, ಎಲ್ಲ ಎಲ್ಲ
ಮೂವಾರು.
ಅಣ್ಣವ್ರ ನಂಬರ ಸೇಮ್ ನಿಮ್ಮದು. ಹಾಂ ಹಾಂ ಹಾಂ, ಹೇಳಿ ಅಣ್ಣ ನಂಬರ್.
ಹಾಂ, ಅವ್ರದ್ದು ತಗೊಳ್ಳಿ. 9591.
95 91
ಹೇಳು. 23 10 91.
23 10 91. ತಮ್ಮ ಹೆಸರಣ್ಣ?
ನಾಗರಾಜು.
ನಾಗರಾಜು. ನಾಗರಾಜು ಅಂತ ನೋಡ್ರಿ ಅಣ್ಣವ್ರು. ಇದು ಮಧುಗಿರಿ ಜಾನುವಾರು ಜಾತ್ರೆ ಸೇರೈತಿ.
ನಮ್ಮ ನಾಗಣ್ಣವರು
ವಿಡಿಯೋ ಮಾಡ್ತಾವ್ರಾ?
ಅಣ್ಣವ್ರು ಇವ್ರು ನಾಗಣ್ಣವ್ರು,
ಅಲ್ಲೇ ಕೊರಟಗೆರೆ ತಾಲೂಕು ಗೊರವನಹಳ್ಳಿ ದೇವಸ್ಥಾನ, ಲಕ್ಷ್ಮೀ ದೇವಸ್ಥಾನ.
ನಾಗಣ್ಣವ್ರಲ್ರ? ಇವ್ರದ್ದು ಕೊರಟಗೆರೆ. ಹ್ಞೂ, ಲಕ್ಷ್ಮೀ ದೇವಸ್ಥಾನದ ಹತ್ರ
ಎಲ್ಲ ಮೂವಾರು ಒಂದೇನೆ, ಒಂದೇ ಸ್ನೇಹಿತರುಗಳು ನಾವು.
ಒಂದೇ ನಾನು. ಹಾಂ, ನೋಡಿರಿ ಅಣ್ಣವ್ರನ್ನ ಸಂಪರ್ಕ ಮಾಡಿರಿ. ಇದು ಮಧುಗಿರಿ ಜಾನುವಾರು ಜಾತ್ರೆ ಒಳಗೆ ಅದಾರ ಅಣ್ಣವ್ರು. ಇವ್ರ ಹತ್ರ ಒಳ್ಳೆ ಆಕಳದವು, ಒಳ್ಳೆ ಹೋರಿಗಳದವು. ಇವ್ರನ್ನ ಸಂಪರ್ಕ ಮಾಡಿರಿ ಹೆಚ್ಚಿನ ಮಾಹಿತಿ ಬೇಕಂತಂದ್ರೆ. ಜಾನುವಾರು ಎಷ್ಟು ದಿವಸ ಇರ್ತೈತೆ ನನ್ನ ಜಾನುವಾರು ಜಾತ್ರೆ ಇದು?
ಇಲ್ಲಿ ಇನ್ನು ಶನಿವಾರ ತನಕ ಇರ್ತದೆ.
ಶನಿವಾರ ತನಕ ಇರ್ತೈತಿ ನೋಡಿರಿ. ಹಾವೇರಿ ಭಾಗದಾಗಿಂತ ಬರೋರು ಹಾಗೂ ಮತ್ತು ನಮ್ಮ ಗದಗ ಭಾಗದಾಗಿಂತ ಬರೋರು, ರೋಣ ತಾಲೂಕಿನಿಂದ ಬರೋರು, ಮತ್ತು ಬಳ್ಳಾರಿಲಿಂತ ಬರೋರು, ಇವಾಗ ಇನ್ನೂ 5 ದಿವಸ ಇರ್ತೈತಲ್ಲ ರೀ ಜಾತ್ರೆ?
ಹಾಂ, ಇನ್ನೂ 5 ದಿನ ಇರ್ತದೆ.
ಇನ್ನೂ 5 ದಿವಸ ಇರ್ತೈತಂತೆ ಇದು ಜಾನುವಾರು ಜಾತ್ರೆ. ಒಳ್ಳೆ ಕೆಲಸದ ಎತ್ತುಗಳು ಮಾತ್ರ ಅಗದಿ ಭರ್ಜರಿ ಕೂಡಿದಾವೆ ಈ ಜಾತ್ರೆ ಒಳಗೆ. ಆಕಳುಗಳು ಸಹ, ಆಕಳುಗಳು ನಮ್ಮಲ್ಲಿ ಕೇಳ್ತಾ ಇದ್ದೀರಿ ನೀವು ಜಾಸ್ತಿ ಆಕಳುಗಳನ್ನ ನಾವು ಸಾಕಬೇಕು, ನಾವು ಹಳ್ಳಿಕಾರ್ ಉಳಿಸ್ಬೇಕು, ಬೆಳೆಸ್ಬೇಕು ಅಂತಂದು ಕೇಳ್ತಾ ಇದ್ದೀರಿ. ಇಲ್ಲಿ ಒಳ್ಳೆ ಆಕಳುಗಳು ಸಹ ಬಂದಿದ್ದಾವೆ. ಬೆಲೆ ಏನು ಅಂತ ದೊಡ್ಡ ಇಲ್ಲಿ ಕೆಲಸದ ಎತ್ತುಗಳಿಗೆ ಮಾತ್ರ ಭಾರಿ ಬೇಡಿಕೆ ಐತಿ ಇಲ್ಲಿ. ಒಳ್ಳೆ ಕೆಲಸದ ಎತ್ತುಗಳು ಸೇರಿವು. ಎರಡು ಕಣ್ಣು ಸಾಲಲ್ಲ ಈ ಜಾತ್ರೆ ನೋಡಲಿಕ್ಕೆ, ಅಷ್ಟು ಪ್ರಮಾಣದೊಳಗೆ ಕೂಡೈತಿ. ಎಲ್ಲರೂ ನಮ್ಮ ಈ ಜಾತ್ರೆಗೆ ಬಂದು ರೈತ ಬಾಂಧವರು ಈ ಜಾತ್ರೆ ಯಶಸ್ವಿ ಮಾಡ್ಬೇಕಂದು ತಮ್ಮಲ್ಲಿ ನಮ್ಮ ಜವಾರಿ ಹೋರಿ ಯೂಟ್ಯೂಬ್ ಚಾನಲ್ ಮುಖಾಂತರ ಕೇಳ್ಕೊತೀನಿ.
ಯಾವ ಚಾನಲ್ ನಿಮ್ಮದು?
ಜವಾರಿ ಹೋರಿ ಯೂಟ್ಯೂಬ್ ಚಾನಲ್ ರೀ. ಜವಾರಿ ಹೋರಿ ಯೂಟ್ಯೂಬ್ ಚಾನಲ್ ಮುಖಾಂತರ ತಮ್ಮಲ್ಲಿ ಕೇಳ್ಕೊತೀನಿ, ಈ ಜಾತ್ರೆಯನ್ನು ಯಶಸ್ವಿ ಮಾಡಿಕೊಡ್ರಿ. ರೈತರಿಂದ ರೈತರಿಗೋಸ್ಕರ ನಡೀತಕ್ಕಂಥ ಜಾತ್ರೆ ಇದು. ಒಳ್ಳೆ ಬೆಲೆನೂ ಐತಿ ಇಲ್ಲೇ ಎತ್ತುಗಳಿಗೆ. ಸಾಕಷ್ಟು ಪ್ರಮಾಣದೊಳಗೆ ಕುಡೈತಿ. ಎರಡು ಕಣ್ಣು ಸಾಲುವಲ್ದು ನಮಗೆ ಇವತ್ತು ನೋಡಲಿಕ್ಕೆ ಇದು ಜಾನುವಾರು ಜಾತ್ರೆ. ಒಳ್ಳೆ ಅದ್ಧೂರಿ ಆದಂಥ ಜಾತ್ರೆ ನಡೆದೈತಿ ಇದು. ಸಂಪರ್ಕ ಮಾಡಿರಿ ಅನ್ನೋರನ್ನ. ಸಾಕಷ್ಟು ಪ್ರಮಾಣದೊಳಗೆ ಕೂಡೈತಿ ಮಾತ್ರ, ಎರಡು ಕಣ್ಣು ಸಾಲಲ್ಲ ಜಾತ್ರೆ ನೋಡಲಿಕ್ಕೆ. ಯಾವ ಕಡೆ ನೋಡಿದ್ರು ಬರೀ ಜಾನುವಾರುಗಳನ್ನೇ ಸೇರಿದಾವೆ. ಇಲ್ಲೊಂದು ಜೊತೆ ವ್ಯಾಪಾರ ನಡ್ಲಿಕ್ಕತ್ತವು, ನೋಡ್ಕೊಂಬಿಡೋಣ. ಒಳ್ಳೆ ಎತ್ತುಗಳದಾವು. ಒಳ್ಳೆ ಒಳ್ಳೆ ಜಾನುವಾರುಗಳು. ಮಧುಗಿರಿ ಜಾನುವಾರು ಜಾತ್ರೆ ಪ್ರತಿ ವರ್ಷ ಸೇರ್ತೈತಿ, ದೊಡ್ಡ ಪ್ರಮಾಣದೊಳಗೆ ಸೇರ್ತೈತಿ. ತಮ್ಮದು ಯಾವ ಯಜಮಾನ್ರೆ?
ಕ್ಯಾಮೇನಹಳ್ಳಿ.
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 ಪ್ರತಿ ವರ್ಷ ಸೇರ್ತೈತಲ್ರಿ?
ಹ್ಞೂ,
ಹಾಂ. ಎಷ್ಟು ದಿವಸ ಇರ್ತೈತಿ ರೀ ಜಾತ್ರೆ?
ಒಂದು 5 ದಿನ ಇರ್ತೈತೆ.
5 ದಿವಸ. ಇವತ್ತು ತುಂಬ ಜಾತ್ರೆ ಸೇರೈತ್ರಿ.
ಹಾಂ, ಇವತ್ತೊಂದು ಜಾತ್ರೆ.
ಹಾಂ ಹಾಂ, ತುಂಬ ಜಾತ್ರೆ ಇವತ್ತಿಲಿಂತ 5 ದಿವಸ ಇರ್ತೈತ್ರಿ.
ಹ್ಞೂ,
ಎಷ್ಟು ಜೋಡಿ ತಂದಿದ್ದೀರಿ ನೀವು ಎತ್ತುಗಳ?
ಹಾಂ, ನಾವು ಒಂದು ಜೋಡಿ.
ಎಷ್ಟು ಜೋಡಿ ತಂದಿದ್ದೀರಿ ಕರುಗಳ?
ಹ್ಞೂ, ಆಗ ಅಲ್ಲವಲ್ಲ ಮೇಯ್ತಾವಲ್ಲ, ಆಗ ಅಲ್ಲಿ ಅಲ್ಲಿಕ್ಕಿಲ್ಲ.
ಹಾಂ, ಎಲ್ಲಿ? ಹಾಂ, ಇಲ್ಲಿ ಮೈತಾ ಇದ್ದಾವೆ. ಹಾಂ, ಬರ್ರಿ ಸ್ವಲ್ಪ. ಇವೇನಾ?
ಹಾಂ, ಆಗ
ಹಾಂ, ಏನು ಬೆಲೆ ಹೇಳಿದಿರಿ ಇವಕ್ಕೆ?
1.5 ಹೇಳ್ತಾ ಇದ್ದೀವಿ.
1.5.
ಹ್ಞೂ,
ಎಷ್ಟು ಬಂದರೂ ಕೊಡ್ತೀರಿ ಫೈನಲ್?
ಫೈನಲ್ಲು 1.25 30 ಬಂದು.
ಸ್ವಲ್ಪ ವ್ಯಾಪಾರ ಮನ್ಸಿಗೆ ಬಂದವಂತ ವ್ಯಾಪಾರ ಹೆಚ್ಚು ಕುಂತ್ರ ಹೆಚ್ಚು ಕಡಿಮೆ ಬಂದ್ರೆ ಬಿಡ್ತೀರಿ.
ಹ್ಞೂ, ಬಿಡ್ತೀವಿ.
ಹಾಂ, ಸ್ವಲ್ಪ ನಿಮ್ಮ ಮೊಬೈಲ್ ನಂಬರ್ ಐತೆ ನಿಮ್ಮದು?
ಇಲ್ಲ ರೀ, ಮಕ್ಕಳದೈತೆ, ಮಕ್ಕಳಿಗೆಲ್ಲ ಕೆಲ್ಸಕ್ಕೆ ಹೋಗಿವಿ.
ಇಲ್ಲ ಅಲ್ರಿ? ಹಾಂ, ಸರಿ ಸರಿ. ಹಾಂ, ಸರಿ ಸರಿ ಸರಿ. ಇವೆಲ್ಲ ನಿಮ್ಮ ಸ್ನೇಹಿತರುವಾ?
ಹ್ಞೂ ಹ್ಞೂ, ಅವು ಇವು ಎಲ್ಲ ನಮ್ಮ ಸ್ನೇಹಿತರು ಎಲ್ಲನೂ.
ಹಾಂ ಹಾಂ, ನಿಮ್ಮ ಸ್ನೇಹಿತರು. ಅವಕ್ಕೆ ಏನು ಬೆಲೆ ಹೇಳಿದಾರ?
ಅವು 1.20 ಹೇಳ್ತಾವೆ.
1.20 ಹೇಳ್ತಾ ಇದ್ದಾರೆ. ಹಾಂ, ಇದು ಒಂಟಿ ಇದೆ ಕರ?
ಹ್ಞೂ ಹ್ಞೂ
ಇದು
ಹ್ಞೂ, ಇದು ಒಂಟಿ.
ಇದು ಒಂಟಿನಾ? ಇವೆ ಅದು ಅದು ಜೋಡಿನಾ?
ಹ್ಞೂ, ಹಾಂ, ಇದು ಅದು ಜೊತೆ, ಅದು ಅದು ಜೊತೆ.
ಓಹೋ, ಅದು ಅದು ಜೊತೆ, ಇದು ಇದು ಜೊತೆ, ಇದು ಇದು ಮಾತ್ರ ಒಂಟಿ ಇದೆ.
ಹಾಂ ಹ್ಞೂ ಹ್ಞೂ
ಹಾಂ, ಇವು ಎರಡು ಜೊತೆನಾ?
ಹ್ಞೂ, ಇವೆರಡು ಜೋಡಿ.
ಹಾಂ, ಅವು ನಿಮ್ಮ ಸ್ನೇಹಿತರು? ಅವಕ್ಕೆ ಆ ಕಡೆ ಇದಾವೆ.
ಹ್ಞೂ ಹ್ಞೂ ಹ್ಞೂ, ಅವು 1.5 ಹೇಳ್ತಾರೆ.
ಅವಕ್ಕೇನು ಬೆಲೆ ಹೇಳಿದಾರೆ? 1.5 ಹೇಳ್ತಿದ್ದಾರೆ. ವ್ಯಾಪಾರ ನಡ್ಲಿಕ್ಕೆ ನೋಡಿರಿ, 1.5 ಹೇಳಿದಾರಂತ. ಸ್ವಲ್ಪ ವ್ಯಾಪಾರ ಹೆಚ್ಚು ಕಮ್ಮಿ ನಡೀತಿದ್ದಾವು. ಒಳ್ಳೆ ಜಾನುವಾರು ಜಾತ್ರೆ ಸೇರೈತಿ.
ಒಳ್ಳೆ ಕೆಲಸದ ಎತ್ತುಗಳು ಮಾತ್ರ ಸಾಕಷ್ಟು ಪ್ರಮಾಣದೊಳಗೆ ಕೂಡೈತಿ. ಒಳ್ಳೊಳ್ಳೆ ಎತ್ತುಗಳು ಬಂದವು ನೋಡ್ರಿ. ಜಾನುವಾರು ಜಾತ್ರೆ ಅದನ್ನು ಮಾಡ್ಲಿಕ್ಕೆ ಅಡ್ಡಿ ಇಲ್ಲ ಅದು.